ದಯವಿಟ್ಟು ನಮಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಬದುಕ್ ಮಾಡಕ್ ಆಗ್ತಾ ಇಲ್ಲ, ಏನು ಮಾಡಕ್ ಆಗ್ತಾ ಇಲ್ಲ. ಅಂಗವಿಕಲ ಮಕ್ಕಳನ್ನ, ದುಡಿಲಾರ್ದ ಮಕ್ಕಳನ್ನ ಮನೆಗೆ ಇಟ್ಕೊಂಡು ನಾವು ಭಿಕ್ಷಾ ಬೇಡ್ಕೊಂಡ್ ತಿಂತಾ ಇದೀವಿ. ದಯವಿಟ್ಟು ನ್ಯಾಯ ಕೊಡಿಸಿ, ಕೊಡಿಸಿ, ಕೊಡಿಸಿ.
ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಹಿಳೆಯರು ಪ್ರತಿಭಟನೆ ಮಾಡ್ತಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಹಿಳೆಯರು ಹೈಡ್ರಾಮಾ. ಹಾವೇರಿ ಡಿಸಿ ಕಚೇರಿ ಪ್ರವೇಶ ಮಾಡಲು ವಿಫಲ ಯತ್ನ. ದೇವಗಿರಿ ಪ್ರವೇಶ ದ್ವಾರ ಓಪನ್ ಮಾಡುವಂತೆ ಕಾಕಿಗೆ ಒತ್ತಾಯವನ್ನು ಮಾಡ್ತಿದ್ದಾರೆ. ಮಹಿಳೆಯರಿಂದ ಕಚೇರಿ ಗೇಟ್ ಜಂಪ್ ಮಾಡಲು ಯತ್ನವನ್ನು ಮಾಡಲಾಗಿದೆ. ಪೊಲೀಸ್ ಮತ್ತು ಪ್ರತಿಭಟನೆ ನಿರತ ಸ್ತ್ರೀಯರ ಮಧ್ಯ ನೂಕಾಟ. ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಕಣ್ಣೀರು ಹಾಕ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಸ್ತ್ರೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನಾನು ದಿಕ್ಕಿಲ್ಲ ನಾನು ಇಲ್ಲಿಕ್ರೆ ಇವತ್ತು ನಾನು ಇಲ್ಲಿ ಸಾಯ್ಬೇಕು, ಇಲ್ಲಿಕ್ರೆ ನನಗೆ ಇದು ಸಿಗ್ಬೇಕಷ್ಟ.
ಬೇಕೇ ಬೇಕು,
ಮಕ್ಕಳು
ಬೇಕೇ ಬೇಕು, ಬೇಕೇ ಬೇಕು. ಒಂಬತ್ತು ವರ್ಷ ಆದ್ರೂ ಎಲ್ಲಿ ಹೋದ್ರೂ ನಿಮಗೆ ನ್ಯಾಯ ಸಿಕ್ಕಿಲ್ಲ.
ಇಲ್ಲಿಕ್ರೆ ಇವತ್ತು ನಾನು ಸಾಯ್ಬೇಕ, ಇಲ್ಲಿಕ್ರೆ ನನಗೆ ನ್ಯಾಯ ಸಿಗ್ಬೇಕಷ್ಟ.
ಯಾರು ನಮಗೆ ಪರಿಗಣಿಸ್ತಾ ಇಲ್ಲ.
ನನಗೆ ಮಾತ್ರ ಇವತ್ತು ಕೂಳಿಲ್ಲ ಸರ್, ನೀರಿಲ್ಲ ನನಗೆ ಕೂಳ ನನಗೆ ಕೂಳ ಹಾಕೋರೋ ದಿಕ್ಕಿಲ್ಲ.
ಯಾರಾದ್ರೂ ನಮಗೆ ಬಂದು ನ್ಯಾಯ ಕೊಡಿಸ್ರಿ ಅಂತ ಹೇಳ್ತಾ ಇದೀವಿ. ದಯವಿಟ್ಟು ನ್ಯಾಯ ಕೊಡಿಸ್ರಿ, ದಯವಿಟ್ಟು ನ್ಯಾಯ ಕೊಡಿಸ್ರಿ.
ಇಲ್ಲಿಕ್ರೆ ನಾನು ಇವತ್ತು ಸಾಯ್ಬೇಕು ಒಂದ, ಇರ್ಲಿಕ್ರೆ ಇರ್ಲಿಕ್ರೆ ನಾನು ಉಳಿಬೇಕಂತ.
ಒಂಬತ್ತು ವರ್ಷ ತನಕ ಬೆಂಗಳೂರಿಗೆ ಹತ್ತು ಸತ ಹೋಗಿ ಬಂದ್ರು ಯಾರು ನಮಗೆ ನ್ಯಾಯನ ಕೊಡಿಸಿಲ್ಲ. ಇಲ್ಲಿ ಯಾವ್ದ್ರ ಹತ್ತು ಸತ ಬಂದ್ರು ನಮಗೆ ಯಾರು ನ್ಯಾಯ ಕೊಟ್ಟಿಲ್ಲ. ಹೇಳ್ಬೇಕು ಸರ, ನಾವು ದಯವಿಟ್ಟು ನಮಗೆ ಬದುಕು ಮಾಡೋ ಶಕ್ತಿನ ಇಲ್ಲ ಸರ. ಇನ್ನೇನು ವಿಷ ಒಂದು ಕುಡಿಯೋದ್ ನಿಂತೈತ್ ಸರ ಅಷ್ಟ, ಮತ್ತೆ ಮುಂದಿಂದ ಏನೇನಿಲ್ಲ ಸರ. ಯಾಕಂತಂದ್ರೆ ನ್ಯಾಯ ಬೇಕು ನಮಗೆ, ನ್ಯಾಯ ದೊರಕಿಸ್ಕೊಡಿ ಸರ. ಬೆನ್ನು ನೋವು, ಒಬ್ರಿಗೆ ಕಾಲ್ ನೋವು, ಒಬ್ರಿಗೆ ಸೊಂಟ ನೋವು. ಈ ಗರ್ಭಕೋಶ ಆಪರೇಷನ್ ಮಾಡಿ ಮೇಲೆ ನೀವು ಇರೋದು ತಪ್ಪಮ್ಮ, ನೀವು ಸತ್ತು ಬಿಡ್ರಿ ಅನ್ನಕತ್ತಾರ್ರಿ. ನಾವು ಸಾಯ್ಬೇಕ ಇರ್ಬೇಕ? ನಿಮ್ ದಯವಿಟ್ಟು ಎಲ್ಲರೂ ಸೇರಿ ನಮಗೆ ನ್ಯಾಯ ಕೊಡಿಸ್ರಿ.